ಪ್ರಾರ್ಥನೆ. ಸಂಗಚಧ್ವಂ ಸಂವದಧ್ವಂ ಸಂವೋ ಮನಾಂಸಿ ಜಾನತಾಂ ದೇವಾ ಭಾಗಂ ಯಥಾ ಪೂರ್ವೇ ಸಂಜಾನಾನಾ ಉಪಾಸತೆ. ಸಂಜಾನಾನಾ ಉಪಾಸತೆ. ಸಂಜಾನಾನಾ ಉಪಾಸತೆ. ಎಂದು ಭಗವಂತನಲ್ಲಿ ಆಶೀರ್ವಾದವನ್ನ ಬೇಡುತ್ತಾ ಈ ದಿನದ ಅಂತಾರಾಷ್ಟ್ರೀಯ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ನಾವು ನಗುಮುಖದೊಂದಿಗೆ ಪ್ರಾರಂಭ ಮಾಡೋಣ. ಮೊದಲಿಗೆ ಮಾನಸಿಕ ಸಿದ್ಧತೆಗೆ ಮೊದಲಾಗೋಣ. ಯೋಗಾಭ್ಯಾಸಕ್ಕೂ ಮುನ್ನ ಮಾನಸಿಕ ಸಿದ್ಧತೆ ಬಹಳ ಮುಖ್ಯ. ನಾವು ಕಣ್ಣನ್ನು ಮೃದುವಾಗಿ ಮುಚ್ಚಿ ನಮ್ಮ ಶರೀರದ ಎಲ್ಲ ಸೂಕ್ಷ್ಮಗಳನ್ನು ಗಮನಿಸ್ತಾ ಬರೋಣ. ನಮ್ಮ ಮನಸ್ಸನ್ನ ಬಾಹ್ಯ ಪ್ರಪಂಚದ ಕಡೆ ಕೊಡೋಣ. ಬಾಹ್ಯ ಪ್ರಪಂಚದಲ್ಲಾಗ್ತಾ ಇರುವಂತಹ ಎಲ್ಲ ಸದ್ದುಗದ್ದಲವನ್ನ ಸೂಕ್ಷ್ಮವಾಗಿ ಗಮನಿಸುವ. ತಣ್ಣನೆಯ ಗಾಳಿಯ ಸ್ಪರ್ಶ, ಮುಂಜಾನೆಯ ಹೊಂಬಿಸಿಲನ್ನ ಸ್ಪರ್ಶ ಮಾಡ್ತಾ ಇದೆ ದೇಹ ಗಮನಿಸುತ್ತಾ. ಆದ್ರೆ ಪ್ರತಿಕ್ರಿಯೆ ಬೇಡ. ಮನಸ್ಸಿನಿಂದ ಕಿವಿಗಳನ್ನು ಮುಚ್ಚುತ್ತಾ ಮನಸ್ಸನ್ನ ಅಂತರ್ಮುಖ ಮಾಡ್ತಾ ಆಂತರಿಕ ಚಟುವಟಿಕೆಗಳನ್ನ ಗಮನಿಸುವ. ರಕ್ತ ಸಂಚಾರ, ಶ್ವಾಸಕೋಶದ ಹೇರಿಳಿತ, ಹೃದಯದ ಬಡಿತ, ನಾಡಿ ಮಿಡಿತವನ್ನ ಗಮನಿಸೋಣ. ಹೊರಗಿನ ಒಳಗಿನ ಚಟುವಟಿಕೆಗಳನ್ನ ಗಮನಿಸ್ತಾ ಇದ್ಯಾವುದಕ್ಕೂ ಪ್ರತಿಕ್ರಿಯಿಸದೆ ಇವುಗಳನ್ನ ಸಾಕ್ಷಿ ಭಾವದಿಂದ ಅವಲೋಕಿಸ್ತಾ ಇಂತಹ ಸ್ಥಿತಿಗೆ ನಾವು ಯೋಗ ಸ್ಥಿತಿ ಅಥವಾ ಧ್ಯಾನ ಸ್ಥಿತಿ ಎಂದು ಕರೀತೇವೆ.
ಹರಿ ಓಂ. ನಿಧಾನಕ್ಕೆ ಧ್ಯಾನ ಸ್ಥಿತಿಯಿಂದ ಹೊರಗಡೆ ಬಂದು ಚಾಲನಾ ಕ್ರಿಯೆಗಳಿಗೆ ಸಿದ್ಧ ಆಗೋಣ.
ನಿಧಾನವಾಗಿ ಮೃದುವಾಗಿ ಕಣ್ಣನ್ನು ಓಪನ್ ಮಾಡಿ ನಿಧಾನಕ್ಕೆ ಎರಡು ಕೈಗಳನ್ನು ಸ್ಪರ್ಶ ಮಾಡ್ತಾ ಆ ಶಾಖವನ್ನು ಎರಡು ಕಣ್ಣಿಗೆ ತೋಳಿ ಕಣ್ಣನ್ನ ಬಿಡ್ತಾ ಹಸ್ತಗಳನ್ನು ನೋಡ್ತಾ ಬರೋಣ. ಎದ್ದು ನಿಂತು ಚಾಲನ ಕ್ರಿಯೆಗಳನ್ನು ಮಾಡೋಣ. ನಿಧಾನವಾಗಿ ಎದ್ದು ನಿಲ್ಲಿ. ಹೇಗೆ ವ್ಯಾಯಾಮನ ಮಾಡಿಸೋಣ. ಸುರ್ತೋಳ್ತಾ ಕುತ್ತಿಗೆನ ಹಿಂದಕ್ಕೆ ಸ್ಟ್ರೆಚ್ ಮಾಡ್ತಾ ಬನ್ನಿ, ಹಿಂದಕ್ಕೆ ಬಾಗಿಸ್ತಾ ಬನ್ನಿ. ಉಸಿರೊಳಗಾಗ್ತಾ ನಿಧಾನಕ್ಕೆ ಕುತ್ತಿಗೆನ ಮುಂದಕ್ಕೆ ಬಾಗಿಸಿ ನಿಮ್ಮ ಗಲ್ಲ ಎದೆಗೆ ತಾಕಬೇಕು. ಮತ್ತೊಮ್ಮೆ ನಿಧಾನಕ್ಕೆ ಉಸಿರು ತಗೊಳ್ತಾ ಹಿಂದೆ ಉಸಿರನ್ನ ಹೊರಗಡೆಗೆ ಹಾಕ್ತಾ ಮತ್ತೊಮ್ಮೆ ಮುಂದಕ್ಕೆ ಬಾಗಿಸಿ ಉಸಿರು ತಗೊಳ್ತಾ ಮೇಲೆ. ಈಗ ಎಡ ಮತ್ತು ಬಲ ಕಡೆಗೆ ನಮ್ಮ ತಲೆಯನ್ನ ತಿರುಗಿಸೋಣ. ಎಡಕ್ಕೆ ತಲೆಯನ್ನ ಬಾಗಿಸ್ತಾ ಎಡಭುಜನ ಎಡಗಿವಿನ ಎಡಭುಜಕ್ಕೆ ಮುಟ್ಟಿಸಿ ಸ್ಟ್ರೆಚ್ ಮಾಡಿ ಹೋಲ್ಡ್ ಮಾಡಿ ಉಸಿರು ತಗೊಳ್ತಾ ಮೇಲೆ ತಗೊಂಡ್ ಬನ್ನಿ.